ಮೇಡಮ್, ಸ್ಯಾರಿ ನೋಡ್ತಾ ಇದ್ದೀರಾ?
ಎಸ್, ಎಲ್ಲೋ ಇದು ಪ್ರಿಂಟ್ ಬಹಳ ಮಸ್ತ್ ಅನಿಸ್ತು. ಸೊ ನೋಡು, ಒಂದ್ ಸ್ವಲ್ಪ ವೇರ್ ಮಾಡಿ ನನಗೆ ಹೆಂಗ್ ಕಾಣಿಸ್ತೈತಿ ಅಂತ ನೋಡಕತ್ತಿದ್ನಿ.
ಸೊ ಸ್ಯಾರೀಸ್ ಅಂದ್ರೆ ಅಷ್ಟು ವೆರೈಟೀಸ್ ಆಫ್ ಸ್ಯಾರೀಸ್ ಇದೆ.
ಎಸ್
ಎಲ್ಲರಿಗೂ ನಮ್ಗೆ ಸ್ಯಾರೀಸ್ ಅಂದ್ರೆ ಮನೆಯಲ್ಲಿ ಸ್ಯಾರಿಯು, ಫಂಕ್ಷನ್ ವೇರ್ ಸ್ಯಾರಿ, ಸಿಲ್ಕ್ ಸ್ಯಾರಿನೇ ಗೊತ್ತಿರತ್ತೆ.
ಎಸ್,
ಬಟ್ Ajmera Fashions ಒಂದ್ಸತಿ ಬಂದ್ರೆ ಸ್ಯಾರಿಗೆ ಒಂದು ಭಂಡಾರ ನೋಡ್ಬೋದು, ಸಮುದ್ರ.
ಸಮುದ್ರ.
ಸೆಗ್ಮೆಂಟ್ಸೇ ಒಂದು 7 to 8 9 segments ಇದೆ.
Yes, correct. So ನಮಸ್ಕಾರ ಫ್ರೆಂಡ್ಸ್, ನಾನು ಶ್ರೀದೇವಿ ಮತ್ತೆ ನೀವು ನೋಡ್ತಾ ಇದ್ದೀರಾ ನಿಮ್ಮ ಫೇವರೇಟ್ ಚಾನೆಲ್ ladies club. ನಾನು ಹಿಂಗ ಸೀರೆ ನೋಡಕತ್ತಿದ್ನಿ, ಹಂಗ ಮೇಡಮ್ ಬಂದು ನನ್ ಜೊತೆ ಮಾತಾಡಿದ್ರು. ಸೊ ಹಂಗ ನಾನು ಈ ವಿಡಿಯೋನ ಶುರು ಮಾಡೀನಿ. ಸೊ ನಾವು ಇವತ್ತದೀವಿ Surat ಒಳಗಿರುವ Ajmera Fashion, ಅತಿ ದೊಡ್ಡ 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 ಸೀರೆ ಅಂಗಡಿ ಅಂತ ಹೇಳ್ಬೋದು. ಯಾಕಂದ್ರೆ ನಾನು ಇಲ್ಲಿ ತನಕ ಲೈಫ್ ಒಳಗ ಇಷ್ಟು ದೊಡ್ಡ ಸೀರೆ ಅಂಗಡಿನ ಎಲ್ಲಿ ನೋಡಿಲ್ಲ. ಇದೇ Ajmera Fashion ಅನ್ನ ನಾನು ನೋಡಿದ್ದು.
ಎಕ್ಸಾಕ್ಟ್ಲಿ.
Because ಹೆಂಗ ಆಗ್ತೈತಿ ಅಂದ್ರ ಎಲ್ಲಾ ಹೆಣ್ಮಕ್ಳಿಗೆ ಒಂದು ಕ್ಲಾತಿಂಗ್ ಬಿಸ್ನೆಸ್ ಒಳಗ್ ಮಾಡ್ಬೇಕು, because that is a very comfortable business for ladies. ಎಲ್ಲಾ ಹೆಣ್ಮಕ್ಳಿಗೆ ಒಂದೊಂದು ಕಂಫರ್ಟೇಬಲ್, ಮನ್ಯಾಗ ಕೂತು ಬಟ್ಟಿ ತರಿಸಿ ಬಟ್ಟಿ ತೋರಿಸಿ ಅದು ಅಗದಿ ಆರಾಮ್ಸೆ ಒಂದು ಬಿಸ್ನೆಸ್, ಹೊರಗೆಲ್ಲಿ ಹೋಗೋ ನೆಸೆಸಿಟಿ ಹತ್ತಂಗಿಲ್ಲ. ಬಟ್ ಪ್ರಾಬ್ಲಮ್ ಏನ್ ಬರ್ತೈತಿ ಅಂದ್ರ ಸೀರೆ ಎಲ್ಲಿಂದ ತರಿಸ್ಬೇಕು, ಆಮೇಲೆ ಅದ್ರೊಳಗ ವೆರೈಟೀಸ್ ಹೆಂಗ್ ಇರ್ತೈತಿ, ಪ್ರೈಸ್ ಹೆಂಗ್ ಇರ್ತೈತಿ, ನಾವ್ ಎಷ್ಟು ಬಂಡವಾಳ ಹಾಕ್ಬೇಕು, ನಮಗ್ ಅದ್ರೊಳಗ ಎಷ್ಟು ಉತ್ಪನ್ನ ಆಗ್ತೈತಿ, ನಮಗ್ ಎಷ್ಟು ಲಾಭ ಉಳಿತೈತಿ. ಮತ್ತೆ ಎಲ್ಲರೂ ಫಸ್ಟ್ ಥಿಂಕ್ ವ್ಯಾಪಾರ, ಬಿಸ್ನೆಸ್, ಕ್ಲಾತಿಂಗ್ ಬಿಸ್ನೆಸ್ ಅನ್ಕೊಳ್ಳೆ ಫಸ್ಟ್ ಮೈಂಡ್ ಒಳಗ್ ಬರೋದ್ ಸೀರೆ.
ಸೀರೆ
because ನಮ್ ಇಂಡಿಯಾ ಒಳಗ ಎಲ್ಲಾ ಲೇಡೀಸ್ ಜಾಸ್ತಿಯಾಗಿ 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 ಯೂಸ್ ಮಾಡೋದ್ ಸೀರೆ. ಸೊ ಹಿಂಗಾಗಿ ನಾನು ಮೇಡಮ್ ನನ್ನಿಗೆ ನಮ್ಗೊಂದ್ ಸೀರೆ ಟೂರ್ ಮಾಡಿಸ್ರಿ, ಸೊ that ನಮ್ ವ್ಯೂವರ್ಸ್ ಎಕ್ಸಾಕ್ಟ್ಲಿ Ajmera Fashion ಒಳಗ ಯಾವ್ಯಾವ ತರ ಸೀರೆ ಅವೈಲೇಬಲ್ ಅದಾವು, ಎಷ್ಟೆಷ್ಟ್ ಪ್ರೈಸ್ ಅದು ಅದಾವು. ಸೊ ನೋಡಿದ್ರ ಅವರು ಒಂದ್ ಐಡಿಯಾ ಬಂದ್ಬಿಡ್ತೈತಿ ಯಾವ ಸೀರೆನ ತರಿಸಿ ಅವ್ರು ವ್ಯಾಪಾರ ಮಾಡ್ಬೋದು ಅಂತ.
ಮಾಡ್ಬೋದು ಅಂತ.
ಸೊ ಹಿಂಗ ನೋಡ್ಕೋತ ನಿಂತಿದ್ನಿ, ನನಗೆ ಈ ಸೀರೆ ಚಲೋ ಅನಿಸ್ತು. ಸೊ ಇದು ಯಾವ section ma'am?
Daily wear segment.
Okay
ನಾವು ಫಸ್ಟ್ ಅಜ್ಮೇರಾದಲ್ಲಿ ನೀವು ಸ್ಯಾರೀಸ್ ಅಂದ್ರೆ ಡೈಲಿ ವೇರೇ ನಿಮಗೆ ಡಿಮ್ಯಾಂಡ್ ಫಸ್ಟು. ಏನಕ್ಕಂದ್ರೆ ಈ ಸ್ಯಾರಿ ಪ್ರತಿಯೊಂದು ಸ್ಟೇಟ್ ವೆರೈಟೀಸ್ ಆಫ್ ಸ್ಯಾರೀಸಲ್ಲಿ ನೀವು ಪರ್ಚೇಸ್ ಮಾಡ್ಬೋದು.
okay, correct.
ಆ್ಯಂಡ್ Base price ಅಂದರೆ ನಮ್ಮ ಹತ್ರ 45 ಮಲ್ಟಿಪರ್ಪಸ್ ಸ್ಯಾರಿ ಸಿಗುತ್ತೆ. ಆ್ಯಂಡ್ ಮನೆ ಯೂಸ್ಗೆ 99 ರುಪೀಸ್ನಿಂದ ನೀವು only 99.
Only 99 rupees. 100 rupees ಅಲ್ಲ, ಮತ್ 1 ರೂಪಾಯಿ ಕಡಿಮೆನ ಕೊಡ್ಬೇಕು ನಾವು.
ಸೊ ಸ್ಯಾರೀಸ್ ನೀವು ಪರ್ಚೇಸ್ ಮಾಡ್ಬೋದು set to set.
ಸೊ correct. So ಇಷ್ಟು ಕಡಿಮೆ ಪ್ರೈಸ್ ಒಳಗೆ ಹೆಂಗ್ ಸಿಗ್ತಾವ್ರಿ ಸೀರೆ?
Because Ajmera having a own manufacturing products, we are manufacturers. ಫ್ಯಾಕ್ಟ್ರಿಯಲ್ಲಿ ನೀವು ಡೈರೆಕ್ಟ್ ಆಗಿ ಪರ್ಚೇಸ್ ಮಾಡ್ತಾ ಇದ್ದೀವಿ.
ಸೊ ಅದರ ಅರ್ಥ ಏನಂದ್ರ ಡೈರೆಕ್ಟ್ ಫ್ಯಾಕ್ಟ್ರಿದಿಂದನ ನಾವ್ ಮಾಲ್ ತರಿಸ್ದಂಗ, ಯಾರು ನಡೋಡು ಇರಂಗಿಲ್ಲ. ಡೈರೆಕ್ಟ್ ಫ್ಯಾಕ್ಟ್ರಿಗನ ಆರ್ಡರ್ ಕೊಡೋದು, ಫ್ಯಾಕ್ಟ್ರಿದಿಂದ ಸೀದಾ ನಮ್ ಮನಿಗನ ಮಾಲ್ ಬಂದ್ಬಿಡ್ತೈತಿ, ಹೌದಲ್ಲ? ಸೊ ನೋಡ್ರಿ, ಇವು ಡೈಲಿ ವೇರ್ ಸೀರೆ. ಡೈಲಿ ವೇರ್ ಸೀರೆ ಅಂತೂ ಮ್ಯಾಮ್ ಹೇಳಾಕತ್ತಿದ್ರ ಅಗಳೇನ, ಅದ ಕಾನ್ಸೆಪ್ಟ್ ನಾನು ನಿಮ್ಗೆ ಹೇಳಾಕತ್ತೀನಿ. ಬರೀ ಡೈಲಿ ವೇರ್ ಸೀರೆ ವ್ಯಾಪಾರ ಮಾಡಿ ಅಜ್ಮೇರಾ ಒಳಗ ಎಷ್ಟೊಂದ್ ಜನ ತಮ್ಮ ಓನ್ ಶಾಪ್ ಅನ್ನ ಸ್ಟಾರ್ಟ್ ಮಾಡ್ಯಾರು ಮತ್ತ ಅಲ್ಲಿ ವೆರೈಟೀಸ್ ಆಫ್ ಕಲೆಕ್ಷನ್ ಇಟ್ಟಾರು. ಸೊ ಸ್ಟಾರ್ಟ್ ಮಾಡಕ this is the best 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 option. Daily wear ಸೀರೆದಿಂದ ನೀವು ಶುರು ಮಾಡ್ಬೋದು. ಬರೀ 99 ರುಪೀಸ್ ಒಳಗ ಸ್ಟಾರ್ಟ್ ಆಗಾಕತ್ತಾವು.
9 ರುಪೀಸ್. ಆ ಥರ ಸೆಟ್ ಆಗಿ ಹೋಲ್ಸೇಲ್ ಅಲ್ಲಿ ತಗೋಬೇಕು.
ಓಕೆ
ಸೊ 10 ಕಲರ್ಸ್ ಅಂದ್ರೆ 10 ಡಿಫ್ರೆಂಟ್ ಡಿಸೈನ್ಸ್ ಇರುತ್ತೆ.
ಓಕೆ
ಸೇಮ್ ಡಿಸೈನ್ ಡಿಫ್ರೆಂಟ್ colours ನೀವು ತಗೋಬಹುದು.
ಓಕೆ ಸೊ ಪ್ರತಿ ಸೆಟ್ ಒಳಗ್ 10 ಡಿಸೈನ್ಸ್ ಅನ್ನ ಬರ್ತಾವ.
10 ಇರುತ್ತೆ, 6 ಇರುತ್ತೆ, 4. ನಿಮಗೆ ಪ್ರೈಸ್ ಬಟ್ಟೆ ವೇರಿ ಆಗೋದ್ರಿಂದ ನಿಮಗೆ ಪೀಸಸ್ ವೇರಿ ಆಗುತ್ತೆ.
ಓಕೆ, ಸೊ ಸಿಂಗಲ್ ಪೀಸ್ ಸಿಗಂಗಿಲ್ಲ.
ಸಿಂಗಲ್ ಪೀಸ್ ಇಲ್ಲ, ಹೋಲ್ಸೇಲ್ ಅಲ್ಲಿ ಬಲ್ಕ್ ಆಗಿ ತಗೋಬೇಕು.
ಓಕೆ, ಸೊ ಬಿಸ್ನೆಸ್ ಶುರು ಮಾಡ್ಬೇಕು ಅಂದ್ರ ನೀವು ಒಂದು ಡಿಸೈನ್ ಯಾವ್ದಾದ್ರು ಸೆಲೆಕ್ಟ್ ಮಾಡಿದ್ಮೇಲೆ ಅದ್ರದೊಂದ್ ಬಂಡಲ್ ತಗೋಬೇಕಾಗ್ತತಿ. ಆ ಬಂಡಲ್ ಒಳಗ್ depends on design, depends on quality, 10 piece ಇರ್ಬೋದು, 4 ಪೀಸು ಇರ್ಬೋದು, 6 ಪೀಸು ಇರ್ಬೋದು, ಡಿಪೆಂಡ್ಸ್ ಆನ್ ನಾವ್ ಯಾವ ಮಟೀರಿಯಲ್ ಸೆಲೆಕ್ಟ್ ಮಾಡ್ತೀವಿ. ಸೊ ಸಿಂಗಲ್ ಪೀಸ್ ಮಾತ್ರ ಇಲ್ಲಿ ಸಿಗಂಗಿಲ್ಲ, because ಇದು ಫ್ಯಾಕ್ಟ್ರಿ ಐತಿ. ಹೋಲ್ಸೇಲ್ ಪ್ರೈಸ್ ಮೇಲೆ ಅಗದಿ ಕಡಿಮೆ ರೇಟ್ ಒಳಗ್ ನಮಗ್ ಕೊಡಕತ್ತಾರು, ಬಿಸ್ನೆಸ್ ಪರ್ಪಸ್ ನಮಗ್ ಬೆನಿಫಿಟ್ ಆಗ್ಲಿ ಅಂತ.
ಎಕ್ಸಾಕ್ಟ್ಲಿ. ಸೊ ಇಲ್ಲಿನೂ ನೋಡ್ಬೋದು. ಸೊ ಸೆಲೆಕ್ಟ್ ಮಾಡ್ತಾ ಇದ್ದಾರೆ. ಸಿಲ್ಕ್ ಫ್ಯಾಬ್ರಿಕ್ ಅಲ್ಲಿನೂ ನೀವು ಡೈಲಿ ವೇರ್ ತಗೋಬಹುದು. ಕೆಲ್ಸಕ್ಕೆ ಹೋಗೋ ಲೇಡೀಸ್, ನನಗೆ ಪ್ರೆಸ್ ಮಾಡಕ್ಕೆ ಟೈಮ್ ಇಲ್ಲ, ಅಯನ್ ಮಾಡಕ್ಕೆ ಟೈಮ್ ಇಲ್ಲ ಅನ್ನೋರ್ಗೆ fabrics ನಮ್ಮ ಹತ್ರ ವಿಚಿತ್ರ ಇದೆ, ಸ್ಯಾಟಿನ್ ಇದೆ, ಸಿಲ್ಕ್ ಇದೆ.
Correct correct
ನಿಮ್ಗೆ ಈ ತರ ಬಾರ್ಡರ್ ಸ್ಯಾರೀಸ್ ಬೇಕು ಅನ್ನೋರ್ಗೆ ಬಾರ್ಡರ್ ಸ್ಯಾರೀಸ್ ನೋಡ್ಬೋದು. ಇದೆಲ್ಲ ತುಂಬಾ ಸೌತ್ ಅಲ್ಲಿ Trending ಇರೋ ವಿತ್ ಬ್ಲೌಸ್ 630 ಮೀಟರ್ಸ್ ಬಂದ್ಬಿಡುತ್ತೆ.
correct. ಈ ರೀತಿ ಸೀರೆಗ ಐರನ್ ಅದು ಏನು ಮಾಡಕ್ ಹತ್ತಂಗಿಲ್ಲ, ರಫ್ ಅಂಡ್ ಟಫ್. ಸೊ ಈ ರೀತಿ ಬಿಸ್ನೆಸ್ ಒಳಗು ನೀವ್ ಇಟ್ರಂದ್ರ ಬಹಳ ಸೇಲ್ ಆಗೋ ಚಾನ್ಸಸ್ ಇರ್ತೈತಿ. ಇದ್ರ ಪ್ರೈಸ್ ರೇಂಜ್
ಇಲ್ಲಿ ಹೈಯೆಸ್ಟ್ ಪ್ರೈಸ್ 500 rupees.
500 rupees highest price.
ಈ Highest 99 ಇಂದ 500.
Okay, ಈಗ ಸದ್ಯ ನಾವೇನ್ ಸೆಕ್ಷನ್ ಒಳಗದೀವಿ, ಇದು ಡೈಲಿ ವೇರ್ ಸೀರೆ. ಇಲ್ಲಿ 99 ರುಪೀಸ್ ದಿಂದ ಸೀರೆ ಸ್ಟಾರ್ಟ್ ಆಗ್ತೈತಿ ಟು 500 ರುಪೀಸ್, ಅಂದ್ರೆ 500 ರೂಪಾಯಿ ತನಕ.
ಎಕ್ಸಾಕ್ಟ್ಲಿ. ಒಂದು ಇಲ್ಲಿ ಲೇಡೀಸ್ ಪರ್ಚೇಸ್ ಮಾಡ್ತಾ ಇದ್ದಾರೆ, ಅಲ್ಲಿನೂ ಲೇಡೀಸ್ ಪರ್ಚೇಸ್ ಮಾಡ್ತಾ ಇದ್ದಾರೆ, ಅಲ್ಲಿನೂ ಲೇಡೀಸ್ ಒಂದು ಪರ್ಚೇಸ್ ಮಾಡ್ತಾ ಇದ್ದಾರೆ.
ಲೇಡೀಸ್ಗೆ, ladies club ಅಲ್ಲಿ ಇರೋ subscribers independent, not more than being dependent, ಇಂಡಿಪೆಂಡೆಂಟ್ಗೆ ಒಂದು ಕೆಲಸ ಮಾಡಿಸ್ಕೊಂಡು ಆರಾಮಾಗಿ ಮನೆಯಲ್ಲಿ ಕೂತ್ಕೊಂಡು ಕೆಲಸ ಎಲ್ಲ
Correct. ಫುಲ್ ಗರ್ದಿ ಐತಿ ಖರೆ ಹೇಳ್ಬೇಕಂದ್ರ. ಅಷ್ಟು ಜನ ಲೇಡೀಸ್ ಇಲ್ಲಿ ತಮ್ಮ ಬಿಸ್ನೆಸ್ ಗಾಗಿ ಶಾಪಿಂಗ್ ಮಾಡಕ್ ಬಂದಾರು. ಸೊ ಮ್ಯಾಮ್ ಏನ್ ಹೇಳಕತ್ತಾರಂದ್ರ, ಈ ರೀತಿ ಲೇಡೀಸ್ ನೀವು ಎಲ್ಲಾರು ಬಹಳಷ್ಟು ಜನ ಮೋಟಿವೇಟ್ ಆಗಿ ನಿಮ್ಮ ಬಿಸ್ನೆಸ್ ಅನ್ನ ಶುರು ಮಾಡ್ಬಹುದು, ಹೌದಲ್ಲ?
ಎಕ್ಸಾಕ್ಟ್ಲಿ, ಹೌದು. ಈ ಸ್ಯಾರೀಸ್ ಎಲ್ಲ 130 ರುಪೀಸ್ನಿಂದ ಸ್ಟಾರ್ಟ್ ಆಗುತ್ತೆ.
130 ರುಪೀಸ್.
ಎಸ್,
ಯಪ್ಪ, ನಂಬಕ್ ಆಗೋತ್ ನನಗೆ ಆಕ್ಚುಲಿ.
ಆಕ್ಚುಲಿ ಈ ಸ್ಯಾರೀಸ್ ಎಲ್ಲ ಲೇಸ್ ಬಾರ್ಡರ್ ಸ್ಯಾರೀಸ್ ನಾರ್ತ್ ಇಂಡಿಯನ್ಸ್ ನಿಂದ ತುಂಬಾ ಡಿಮ್ಯಾಂಡು.
ಕರೆಕ್ಟ್
ಇವಾಗ ಸೌತ್ ಅಲ್ಲಿನೂ ಈ ತರ ಸ್ಯಾರೀಸ್, ಲೇಸ್ ಬಂದಿರೋ ಸ್ಯಾರೀಸ್ ಎಲ್ಲ ಹೈಲೈಟ್ ಮಾಡಿ ಪರ್ಚೇಸ್ ಮಾಡ್ತಾ ಇದ್ದಾರೆ. ಈ ತರ ಗೋಲ್ಡನ್ ಜರಿ ಬೇಕು ಅನ್ನೋರ್ಗೆ ಸ್ವಲ್ಪ ಶಿಫೋನ್ ಅಲ್ಲಿ
ಕರೆಕ್ಟ್.
ಹೈಲೈಟ್ ಮಾಡೋದು ಸ್ಯಾರೀಸ್, ಬ್ರಾಕೆಟ್ ಬ್ಲೌಸ್ ಬಂದ್ಬಿಡುತ್ತೆ. ಸ್ವಲ್ಪ ಫ್ಯಾನ್ಸಿ ಬೇಕು, ಅಂಗಡಿ ಹೋಗ್ಬೇಕು, ಮಾರ್ಕೆಟ್, 130ನಿಂದ we have boutique variety 1300 ವರೆಗೂ ಇದೆ.
ಸೊ ಇದು 130ದಿಂದ ಶುರು ಆಗಿ.
Low range, mid range, high range.
okay Okay
So boutique varieties ಇದೆ, ಫ್ಯಾನ್ಸಿ ವೇರು ಇದೆ, ರೆಗ್ಯುಲರ್ ವೇರು ಇದೆ.
ಓಕೆ. ನಾನಂತೂ ಬಟ್ಟಿ ಕ್ವಾಲಿಟಿ ಮುಟ್ಟಿ ನೋಡಾಕತ್ತೀನಿ. ಜನರಲಿ ಏನಿರ್ತೈತೆ ಅಂದ್ರ, ಕಡಿಮೆ ಪ್ರೈಸ್ ಐತಿ ಅಂದ್ರ ಏಪ್ಪ ಬಟ್ಟಿ ಚಲೋ ಇರಾಕಿಲ್ಲ, ಲೋ ಕ್ವಾಲಿಟಿ ಇರ್ಬೋದು ಅಂತ ಹಿಂಗನು ಒಬ್ಬೊಬ್ರಿಗೆ ಅನಸ್ತೈತಿ. ಬಟ್ ಹಂಗೇನು ಇಲ್ಲ, ನಾನು ಬಟ್ಟಿ ಕ್ವಾಲಿಟಿ ಮುಟ್ಟಿ ನಿಮಗ್ ಹೇಳಾಕತ್ತೀನಿ, ಬೆಸ್ಟ್ ಕ್ವಾಲಿಟಿ ಐತಿ. ನನಗ್ 130 ರುಪೀಸ್ ಒಳಗ್ ಇಷ್ಟು ಬೆಸ್ಟ್ ಸೀರೆ ಸಿಗ್ತಾವು ಅಂತ ನಂಬಾಕು ಆಗತ್ತಿಲ್ಲ. ಸೊ ಒಂದ್ಸರ್ತಿ ನೀವು ಖಂಡಿತ ವಿಸಿಟ್ ಮಾಡ್ರಿ. ಇಷ್ಟು ಕಡಿಮೆ ರೇಟ್ ಒಳಗ ನೀವು ತಗೊಂಡು ನೀವು ನಿಮ್ ಸೇಲ್ ಯಾರ ಕಸ್ಟಮರ್ಸ್ ಅದಾರೋ ಅವ್ರಿಗೆಲ್ಲ ಮಾರಿದ್ರಂದ್ರ 101% ನಿಮಗ್ ಮಸ್ತ್ ಪ್ರಾಫಿಟ್ ಆಗ್ತೈತಿ.
ಎಕ್ಸಾಕ್ಟ್ಲಿ. ಸೊ ಸ್ವಲ್ಪ ಫ್ಯಾನ್ಸಿ ಬೇಕು ಅನ್ನೋರ್ಗೆ ಸೊ 300 ರೂಪಾಯಿನಿಂದ ಲೈಕ್ ಸ್ಟೋನ್ ವರ್ಕ್ ಬೇಕು, ಚಮ್ಕಿ ವರ್ಕ್ ಬೇಕು ಕ್ಯಾಶುವಲ್ ವೇರ್ಸ್ಗೆ, ಸೊ ಈ ಥರ ತುಂಬ ನಿಮಗೆ 300, 350ಯಿಂದ ಇಲ್ಲಿ 700 ವರೆಗೂ ನೀವು ಪರ್ಚೇಸ್ ಮಾಡ್ಕೋಬೋದು.
ಹಾ, ಓಕೆ. ಸೊ ಇದು 300 ದಿಂದ ಸ್ಟಾರ್ಟ್. ಓಕೆ, 300 ರೂಪಾಯಿದಿಂದ 700 ರೂಪಾಯಿ ತನಕ ಈ ಎಲ್ಲಾ ಏನ್ ನಮಗೊಂದ್ ಸೆಕ್ಷನ್ ಕಾಣಕತ್ತೈತಿ. ಅದ ಆಕ್ಚುಲಿ ಏನೈತಿ ಅಂದ್ರ, ಇಷ್ಟು ಸಿಕ್ಕಾಪಟ್ಟೆ ಸೀರೆ ಅದಾವಲ್ಲ, ಪ್ರತಿಯೊಂದು ಏನೋ ಬಂಡಲ್ ಓಪನ್ ಮಾಡಿ ಮಾಡಿ ತೋರ್ಸಕ್ ಪಾಸಿಬಲ್ ಅಂತೂ ಆಗಂಗಿಲ್ಲ. ಬಟ್ ನಿಮ್ಗೊಂದ್ ಐಡಿಯಾ ಬರ್ಲಿ ಅಂತ ನಾನು ಒಂದೊಂದು ಒಂದೊಂದು ಜಸ್ಟ್ ಹಿಂಗ ಸ್ಯಾಂಪಲ್ ಅಂತ ಮೇಡಮ್ ಕಡೆಯಿಂದ ಓಪನ್ ಮಾಡಿ ತೋರ್ಸಾಕತ್ತೀನಿ. ಸೊ ನೀವು ಬಂದ್ರಿ ಸ್ವತಃನೇ ಎಲ್ಲ ನೋಡ್ಬೇಕು ಅಂದ್ರೆ ಜಾಸ್ತಿ ಬೆನಿಫಿಟ್, ಹೌದಲ್ಲ?
ಎಕ್ಸಾಕ್ಟ್ಲಿ. ಸೊ ನೆಕ್ಸ್ಟ್ ನೋಡೋಣ. ಇದು ಬಂದ್ಬಿಟ್ಟು ಸ್ವಲ್ಪ ಹೈ ರೇಂಜ್ ಕಲೆಕ್ಷನ್ಸ್. ಇಲ್ಲಿ 700 ನಿಂದ ನೀವು ಪರ್ಚೇಸ್ ಮಾಡ್ಕೋಬಹುದು. ಈ ಸ್ಯಾರಿ ಸ್ಪೆಷಾಲಿಟಿ ಏನಂದ್ರೆ ಕ್ಯಾಟ್ಲಾಗ್ ಪ್ರಿಂಟೆಡ್ ಸ್ಯಾರಿ.
ಓಕೆ ಓಕೆ,
ಇವಾಗ ನೀವು ಒಂದು ವ್ಯಾಪಾರ ಮಾಡ್ತಾ ಇದ್ದೀರ ಅಂದ್ರೆ ಕ್ಯಾಟ್ಲಾಗ್ ತೋರಿಸ್ಬಿಟ್ಟೆ ನೀವು ಬಂದ್ಬಿಟ್ಟು ಸೆಲ್ ಮಾಡ್ಬೋದು.
ಕರೆಕ್ಟ್.
ಸ್ಯಾರಿ ಓಪನ್ ಮಾಡೋ ಅವಶ್ಯಕತೆ ಇಲ್ಲ. ಈ ಸ್ಯಾರೀಸ್ ಈ ಬಂಚಲ್ಲಿ ಇರುತ್ತೆ.
ಹಾ ಹಾ ಹಾ. Okay
So that is a benefit Ajmera ನಿಮ್ಗೆ ಕೊಡ್ತಾ ಇದ್ದಾರೆ.
ಓಕೆ.
Surat ಲ್ಲಿ ಎಷ್ಟೋ ಮ್ಯಾನುಫ್ಯಾಕ್ಚರ್ಸ್ ಇದ್ದಾರೆ, but colours, designs, fabrics, varieties, price, language, transport, shipping, online, offline, ಇಷ್ಟು ಮಲ್ಟಿಪಲ್ ಬೆನಿಫಿಟ್ಸ್ ಕೊಡೋ ಬ್ರ್ಯಾಂಡ್ ನೀವು ನೋಡ್ಬಿಟ್ಟು ಪರ್ಚೇಸ್ ಮಾಡಿ. ನಿಮಗೆ ಸ್ಮೂತ್ ಸರ್ವಿಸಸ್ ಕೊಡ್ತಾ ಇದ್ದಾರಾ, ಆನ್ಲೈನ್ ಇರಲಿ ಆಫ್ಲೈನ್ ಇರಲಿ. ಇದು ಎಲ್ಲ ಅಂದರೆ 20 ವರ್ಷದಿಂದ ಅಜ್ಮೇರಾ ಇಷ್ಟು ಕಸ್ಟಮರ್ಸ್ಗೆ ಸರ್ವಿಸ್ ಕೊಡ್ತಾ ಇದ್ದಾರೆ. ಅದಕ್ಕೆ ನಮ್ಮ ಹತ್ರ ಕಸ್ಟಮರ್ಸ್ ಬರ್ತಾ ಇದ್ದಾರೆ.
ನಾನ್ ನೋಡಾಕತ್ತೀನಿ ಸಿಕ್ಕಾಪಟ್ಟೆ ಗರ್ದಿ ಐತಿ. ಸೊ ಈ ಎಲ್ಲಾ ಲೇಡೀಸ್ ಎಲ್ಲಾ ಆಲ್ ಓವರ್ ಇಂಡಿಯಾ ಎಲ್ಲಾ ಕಡೆಯಿಂದ ಬರ್ತಾರ.
Yes, ಆಲ್ ಓವರ್ ಇಂಡಿಯಾ ಮಾತ್ರ ಅಲ್ಲ, ಇಂಟರ್ನ್ಯಾಷನಲು ನಮ್ಮ ಹತ್ರ ಕಸ್ಟಮರ್ಸ್ ಬರ್ತಾ ಇರ್ತಾರೆ ಈ ಥರ ಪರ್ಚೇಸ್.
ಓಕೆ, ಯಾಕಂದ್ರ ಎಲ್ಲಾರು ಒಂದೊಂದ್ ಬೇರೆನ ಲ್ಯಾಂಗ್ವೇಜಸ್ ಮಾತಾಡಕತ್ತಾರ. ಹಿಂಗಾಗಿ ನಾನ್ ಮೇಡಮ್ಗೆ ಆ ಕ್ವಶನ್ ಕೇಳಿನಿ, ಎಲ್ಲಿಂದ ಬಂದಾರ ಇವ್ರ? ಅವ್ರ ಅದ ಹೇಳಕತ್ತಾರ, ಎಲ್ಲ ಸಿಕ್ಕಾಪಟ್ಟೆ ಏರಿಯಾದಿಂದ ಡೈಲಿ ಕಸ್ಟಮರ್ಸ್ ಬರ್ತಾರು ಅಂತ.
ಇಲ್ಲ,
ಸೊ ಇದೇನ್ ಸೆಕ್ಷನ್ ನೋಡತ್ತೀವಿ, ಇದು 700 ರೂಪಾಯಿದಿಂದ ಶುರು ಆಗಾಕತ್ತೈತಿ. ಇದ್ರ ಫೀಚರ್ ಸ್ಪೆಷಲ್ ಇಂಪಾರ್ಟೆನ್ಸ್ ಅಂದ್ರೆ ಕ್ಯಾಟ್ಲಾಗ್ ಕೊಡ್ತಾರು.
ಫೀಚರ್ಸ್ ಎಸ್,
ಸೊ ಎಕ್ಸಾಕ್ಟ್ಲಿ ಕ್ಯಾಟ್ಲಾಗ್ ಒಳಗೆ ಏನಿರ್ತೈತಿ ಅದೇನ ಇರ್ತೈತಲ್ಲ, ಅಂದ್ರೆ ಕ್ಯಾಟ್ಲಾಗ್ ಒಳಗ್ ಒಂದು, ಬಂಡಲ್ ಒಳಗ್ ಒಂದು.
ಅದೇ ಸೇಮ್ ಇರುತ್ತೆ. ಇಲ್ಲ, ಯಾವ catalogue, if any catalogue bunch you take, ನಿಮಗೆ ಏನು ಕ್ಯಾಟ್ಲಾಗ್ ಅಲ್ಲಿ ಇದೆಯೋ ಅದೇ ಅದರಲ್ಲಿ ಒಳಗಡೆ ಇರುತ್ತೆ.
ಓಕೆ,
ಸೊ ಇಂಡೆಕ್ಸ್ ಪೇಜು ಇರುತ್ತೆ, ಇಂಡಿವಿಜುವಲ್ ಇಮೇಜಸ್, ಫೋಟೋ ಕಾಪೀಸು ನೀವು ನೋಡ್ಬಿಟ್ಟು ನೀವು ಆ ಥರ ಬ್ಲೌಸು ಸ್ಟಿಚ್ ಮಾಡ್ಬೋದು.
ಸೊ ಈಗ ನಾವು ವ್ಯಾಪಾರ ಶುರು ಮಾಡ್ಬೇಕು, ಇಲ್ಲಿಂದ ಸೀರೆಗಳು ಒಯ್ಬೇಕು ಅಂದ್ರೆ ಮಿನಿಮಮ್ ಅಂದ್ರೆ ಇಷ್ಟು ಶಾಪಿಂಗ್ ನಾವು ಮಾಡ್ಲೇಬೇಕು ಅಂತ ಏನಾದ್ರು ರೂಲ್ ಅದು ಏನಾದ್ರು ಐತಾ?
ಸಿ, ಯಾರು ಸೂರತ್ಗೆ ಒಂದು 5,000 10,000ಕ್ಕೆ ಬರಲ್ಲ.
ಓಕೆ, ಕರೆಕ್ಟ್
ಏನಕ್ಕಂದ್ರೆ ಎಷ್ಟು ಲಾಂಗ್ ಜರ್ನಿ ಟ್ರಾವೆಲ್ ಮಾಡಿಸ್ಕೊಂಡು.
ಕರೆಕ್ಟ್.
ಸೊ ನೀವು ಒಂದು ಬಿಸ್ನೆಸ್ ಮಾಡ್ತಾ ಇದ್ರ ಅಂದ್ರೆ 25,000, 20,000. Even apart from ಬಿಸ್ನೆಸ್ಗೆ ಮದುವೆ, ವೆಡ್ಡಿಂಗ್ ಕಲೆಕ್ಷನ್ಸ್ ಪರ್ಚೇಸ್ ಮಾಡಬೇಕು, ಮನೆಯಲ್ಲಿ ಫಂಕ್ಷನ್ ಇದೆ, ಈವೆಂಟ್ ಇದೆ, ಎಲ್ಲರೂ ಒಂದೇ ಕಲರ್ ಸ್ಯಾರಿ ಹಾಕ್ಕೋಬೇಕು ಅನ್ನೋರು ನೀವು ಇಲ್ಲಿ ಬಂದ್ಬಿಟ್ಟು ಮದುವೆ ಎಲ್ಲ ವೆಡ್ಡಿಂಗ್ ರಿಸೆಪ್ಷನ್ಸ್ ಏನಿದೆ 50,000, 30,000, 30,000ಗೇನು ತಗೊಂಡು ಹೋಗ್ತಾರೆ.
ಹಾ,
ನೀವು ಆ ಥರ ಬರ್ಬೋದು, ಪರ್ಚೇಸ್ ಮಾಡ್ಕೋಬೋದು.
ಓಕೆ ಓಕೆ. ಸೊ ಮಿನಿಮಮ್ 20ರಿಂದ 20 ಸಾವಿರ ರೂಪಾಯಿ ಬಂಡವಾಳ ಹಾಕಿದ್ರ ನೀವು ಬಿಸ್ನೆಸ್ ಶುರು ಮಾಡ್ಬೋದು. ಬಿಸ್ನೆಸ್ ಅಂತ ನೋಡಿದಾಗ 20-20 ಸಾವಿರ ಬಹಳ ಕಡಿಮೆ ಬಂಡವಾಳ ಆತು. ಸೊ ಅಷ್ಟ ಈ ರೊಕ್ಕ ನಿಮ್ ಅಂತಕ್ಕಿದ್ರ ಮುಗೀತು, ನಿಮ್ ಬಿಸ್ನೆಸ್ ಇಲ್ಲಿ ಶುರು ಆಗ್ತೈತಿ, ಹೌದಲ್ಲ?
Yes, daily wear printed ಎಲ್ಲ ನೋಡಿದ್ವಿ. Coming to functional wear sarees, function ಮದುವೆ ಅಂದ್ರೆ ಸಿಲ್ಕ್ ಬೇಕು.
ಎಸ್, ಕರೆಕ್ಟ್.
ಸಿಲ್ಕ್ ಇಲ್ಲ ಅಂದ್ರೆ ವುಮೆನ್ಸ್ಗೆ ಸ್ಯಾಟಿಸ್ಫ್ಯಾಕ್ಷನ್ ಇಲ್ಲ.
ಏನೋ incomplete.
Silk give satisfaction. So silk sarees.
Correct correct.
So ಇದು ಬಂದ್ಬಿಟ್ಟು ಇವಾಗ ನಾವು ಇರೋದು high range collections. High range ಅಂದ್ರೆ ಇಲ್ಲಿ 500 ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ.
Okay.
ಸೊ ರ್ಯಾಪಿಯರ್ ಅಂದ್ರೆ ನಮ್ಮ ಹತ್ರ 150ರಿಂದ ಸ್ಟಾರ್ಟ್ ಆಗುತ್ತೆ, ಅದು ತೋರಿಸ್ತೀನಿ. This is high range section. Specially ಸಿಲ್ಕ್ಗೆ ಮಾತ್ರ we have two counters.
Okay
One is low range, one is high range.
okay.
ಇದು ಬಂದ್ಬಿಟ್ಟು ಸಿಲ್ಕ್ ಜಕಾರ್ಡ್. ಇಲ್ಲಿ ಬಂದ್ಬಿಟ್ಟು ನಿಮಗೆ ಆರ್ಗನ್ಸಾ, ಬನಾರಸಿ, ಪ್ಯಾಟನಿ, ಪಟೋಲಾ, ಕಾಂಜೀವರಂ, ಧರ್ಮವರಂ ಈ ಥರ ಎಲ್ಲ ವೆರೈಟೀಸ್ ನೀವು ಪರ್ಚೇಸ್ ಮಾಡ್ಕೋಬಹುದು.
ಹಾ ಹಾ ಹಾ. ಓಕೆ.
ಈ ಥರ ಮೆಹಂದಿ ಕಲರಲ್ಲಿನೂ ಶಿಫಾನಲ್ಲಿ, Chiffon ಫ್ಯಾಬ್ರಿಕಲ್ಲಿ ಮರೂನ್ ಕಲರ್ ಕಾಂಬಿನೇಷನ್.
Wow, nice.
ಇಲ್ಲಿ ನೋಡಿ, ಕಾಂಬಿನೇಷನು ನಿಮಗೆ ಸಖತ್ತಾಗಿ ಕೊಡ್ತಾರೆ.
Correct.
ಸೊ ಇದರಲ್ಲಿ you can see it, ಏನು ನಿಮಗೆ ಇಶ್ಯೂಸ್ ಇಲ್ಲ.
ಹಾ, ಕರೆಕ್ಟ್.
ಸೊ ಈವನ್ ಏನಾದ್ರು ನಿಮಗೆ ಈ ಥರ ವಿವಿಂಗ್ ಮಾಡಿರೋದು, ಮ್ಯಾನುಫ್ಯಾಕ್ಚರ್ಸ್ ಥರ ವಿವಿಂಗ್ ವರ್ಕ್ ಸ್ಯಾರೀಸಲ್ಲಿ ನಿಮಗೆ ಇಶ್ಯೂಸ್ ಇಲ್ಲ. So this is the quality of the silk weaving sarees. So weaving work sarees ಅಂದರೆ ನಮ್ಮ ಸೌತ್ ಪಕ್ಕನೂ ವಿವಿಂಗ್ ವರ್ಕ್ ಸ್ಯಾರೀಸ್ ಮ್ಯಾನುಫ್ಯಾಕ್ಚರ್ ಮಾಡ್ತಾರೆ. But comparing to their weather and here this Surat weather, ಇಲ್ಲಿ ಒಂದಿನ 50-60 ಸ್ಯಾರೀಸ್ ತಯಾರಿ ಮಾಡ್ತಾರೆ.
Okay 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 okay.
This is the difference. So ಅದಕ್ಕೆ ಈ ತುಂಬ ಫಾಸ್ಟ್ ಮೂವಿಂಗ್ ಕಲೆಕ್ಷನ್ಸಲ್ಲಿ ಬಿಸ್ನೆಸ್ ಮಾಡೋರು ವಿವಿಂಗ್ ವರ್ಕ್ ಸ್ಯಾರೀಸ್ನ ಇಲ್ಲಿ ಬಂದ್ಬಿಟ್ಟು ಪರ್ಚೇಸ್ ಮಾಡಿಕೊಂಡು ಹೋಗ್ಬೋದು.
ಓ ಹೋ ಹೋ. ಓಕೆ.
ಕ್ವಾಲಿಟಿ ಖರೇನ ಚಲೋ ಐತಿ. ಜನರಲಿ ಈ ರೀತಿ ಡಿಸೈನ್ ಇದ್ದಾಗ ಏನಾಗ್ತೈತಿ ಅಂದ್ರ, ಬ್ಯಾಕ್ ಸೈಡ್ ಏನಾದ್ರ ವಿವಿಂಗ್ ಪಾರ್ಟ್ ಬಂದಿರ್ತೈತಲ್ಲ, ಅದು ಬಳಿ ಹೊರ್ಗಡೆ ಸಿಕ್ಕಾಕೊಳ್ದು. ನೋಡ್ರಿ, ನಾನ್ ಫಿಂಗರಿಂಗು ಅಡ್ಗ್ಯಾಡ್ಸ್ ತೋರ್ಸತ್ತೀನಿ, ಫಿಂಗರ್ ಒಳಗಡೆ ಸಿಕ್ಕಾಕೊಳ್ದು, ಹಿಂಗೆಲ್ಲ ಆಗಿ ಆ ಸೀರಿನ ಎಲ್ಲ ಪೂರಾ ಒಂಥರ ಡ್ಯಾಮೇಜ್ ಆದಂಗ ಆಗ್ಬಿಡ್ತೈತಿ. ಬಟ್ ಇದು ಕ್ವಾಲಿಟಿ ಹಂಗಲ್ಲ. ನಾನ್ ಪೂರಾ ಈ ರೀತಿ ಅಡ್ಗ್ಯಾಡ್ಸ್ ಅಡ್ಗ್ಯಾಡ್ಸ್ ನೋಡತ್ತೀನಿ, ಎಲ್ಲಿ ಒಂದ್ ಚೂರು ಸಿಕ್ಕಾಕೊಳಕತ್ತಿಲ್ಲ. ಸೊ ಆ ರೀತಿ ಬೆಸ್ಟ್ ಕ್ವಾಲಿಟಿ ಅವರು ನಮಗ್ ಕೊಡಾಕತ್ತಾರು. ಸೊ ಫಾಸ್ಟ್ ಮೂವಿಂಗ್ ಪ್ರಾಡಕ್ಟ್ ಐತಿ. ಫಾಸ್ಟ್ ಮೂವಿಂಗ್ ನಿಮ್ದೆಲ್ಲ ಸಿಲ್ಕ್ ಬಹಳ ಜನ ಕಸ್ಟಮರ್ಸ್ ಇದ್ರ ನೀವು ಇಲ್ಲಿ ಕಲೆಕ್ಷನ್ಸ್ ಅನ್ನ ಟ್ರೈ ಮಾಡಿ ನೋಡ್ಬೋದು.
ಮಾಡಿ ನೋಡಿ ತಗೋಬಹುದು. ಸೊ ನೆಕ್ಸ್ಟ್ ಸೆಗ್ಮೆಂಟ್ ನೋಡೋಣ. ಬಿಸಿಲು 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 ಅಂದ್ರೆ ಎಲ್ಲರಿಗೂ ಹುಡ್ಕೋದು, ಎಲ್ಲರೂ ಹುಡ್ಕೋದು ಕಾಟನ್.
Cotton
ಸೊ ಕಾಟನ್ ಎಲ್ಲರಿಗೆ ಆಲ್ ಸೀಸನ್ ಡಿಮ್ಯಾಂಡ್ ಅಂದ್ರೆ ಕಾಟನ್ ಫ್ಯಾಬ್ರಿಕ್. ನಮ್ಮ ಇಂಡಿಯಾದಲ್ಲಿ ಕಾಟನ್ ಯಾನ್ ತುಂಬಾ ಉತ್ಪತ್ತಿ ಆಗುತ್ತೆ. ಸೊ ಆ ಕಾಟನ್ ನಿಂದ ಎಷ್ಟೋ ಕಲೆಕ್ಷನ್ಸ್, ಟೀ ಶರ್ಟ್ಸ್ ಇರಲಿ, ಬಟ್ಟೆ ಮನೆ ಇದು ಕಿಡ್ಸ್ ಕಲೆಕ್ಷನ್ಸ್ ಇರಲಿ, ಕಾಟನ್ ಸ್ಯಾರಿ, ಈ ತರ ತುಂಬಾ ವೆರೈಟೀಸ್ ಜಸ್ಟ್ 130ನಿಂದ ಸ್ಟಾರ್ಟ್ ಆಗುತ್ತೆ.
ಓನ್ಲಿ 130, 130 ರೂಪಾಯಿ ಬರೀ.
ಎಸ್, ಇವಾಗ ಬಿಸಿಲು ಸ್ಟಾರ್ಟ್ ಆಗಿದೆ. ಇಲ್ಲಿ ನೋಡಿ ಎಷ್ಟು ಬಲ್ಕ್ ಆಗಿ ಪರ್ಚೇಸ್ ಮಾಡ್ತಾ ಇದ್ದಾರೆ ಅಂತ ಕಸ್ಟಮರ್ಸ್ ಕೂತ್ಕೊಂಡು ಸೆಲೆಕ್ಟ್ ಮಾಡ್ತಾ ಇದ್ದಾರೆ.
ಸರಿನಾ? ಈಗ ಸದ್ಯ ಅಂತೂ ಸಮ್ಮರ್ ಸೀಸನ್ ಬರಾಕೈತು. ಸೊ ಕಾಟನ್ ಅನ್ನ most comfortable.
Yes, and coming to
so ಏನ್ ಮಸ್ತ್ ಮಸ್ತ್ ಕಲೆಕ್ಷನ್ಸ್ ಅದಾವ ಗೊತ್ತು ಅಂದ್ರೆ, ಕಾಟನ್ ಅಂದ್ರೆ ಹಿಂಗು ಇಲ್ಕಿ ಯಾವ್ದಾರೆ ಒಂದ್ ಸೀರೆ ಉಟ್ಕೊಂಡ್ ಕೂತೀವಿ, ಅದ್ರೊಳಗುನು ಎಷ್ಟೊಂದ್ ವೆರೈಟಿ, ಎಷ್ಟೊಂದ್ ಕಲರ್ಸ್ ನೋಡ್ರಿ. ಇದನ್ನು ಎಷ್ಟು ರಿಚ್ ಐತಿ ಸೀರೆ, ಮಸ್ತ್ ಐತಿ actually.
linen cotton, specially teachers, professors, lecturers, clerk,
wow, correct. ಮತ್ ಇವು ಬಹಳ ನೀಟ್ನು ಕುಂದಿರ್ತಾವು, ಹಿಂಗಾಗಿ ನೋಡಾಕ್ನು ಬಹಳ ಪ್ರೆಸೆಂಟೇಬಲ್ ಅನಸ್ತತಿ, ಬಹಳ ನೀಟ್ ಅನಸ್ತತಿ.
ಕ್ಲಾಸಿ ಲುಕ್ ಇರುತ್ತೆ.
ಕರೆಕ್ಟ್. ಸೊ ಲಿನನ್ ಕಾಟನ್ ಏನ್ ಪ್ರೈಸ್ ರೇಂಜ್ ಐತ್ರಿ?
ಲಿನನ್ ಕಾಟನ್ ಎಲ್ಲ ನಮ್ಮ ಹತ್ರ ಫ್ಯಾಕ್ಟ್ರಿ ಪ್ರೈಸ್ ಅಂದ್ರೆ ನೀವು ಆಲ್ಮೋಸ್ಟ್ 350, 450ನಿಂದ ಪರ್ಚೇಸ್ ಮಾಡ್ಕೋಬಹುದು.
ಓಕೆ,
ಇಲ್ಲಿ ಹೈಯೆಸ್ಟ್ ಪ್ರೈಸ್ ಡಿಸೈನರ್ ಕಾಟನ್ ಅಂದ್ರೆ ₹1000 highest price.
ಹಾ ಹಾ
But retailers ಅಲ್ಲಿ ಲಿನನ್ ಹೋಗ್ಬೇಕು ಅನ್ನೋರು minimum you have to give 1000, 1500 at retail cost.
ಹೊರಗೆ ಹೋಗಿ ರಿಟೇಲ್ ಒಳಗ್ ಹೋದ್ರ ನಮ್ಗೊಂದ್ 1500 ರೂಪಾಯಿ ಅಂತೂ ಹಾಕಬೇಕು. ಬಟ್ ಇಲ್ಲಿ ನಮಗ ಬರೀ 350, 450, ಡಿಪೆಂಡ್ಸ್ ಆನ್ ನಾವ್ ಹೆಂಗ್ ಅದ್ರದ್ದು ಕ್ವಾಲಿಟಿ, ಕಲರ್, ಮಟೀರಿಯಲ್ ಚೂಸ್ ಮಾಡ್ತೀವಿ, ಅದ್ರ ಮೇಲೆ ಪ್ರೈಸ್ನು ವ್ಯಾರಿ ಆಕೋತ ಹೋಗ್ತೈತಿ.
Yes,
ಬಟ್ ಮಿನಿಮಮ್ 350 ಒಳಗ್ ನಮಗ್ ಸಿಗಾಕತೈತಿ.
start ಆಗುತ್ತೆ. ಕಮಿಂಗ್ ಟು ಡಿಸೈನರ್ ಸ್ಯಾರೀಸ್, ಎಲ್ಲ ಡಿಸೈನರ್ ಸ್ಯಾರೀಸ್ ನೋಡ್ತಾ ಇದ್ದಾರೆ ಕಸ್ಟಮರ್ಸು. ನೀವೆಲ್ಲ 200 ರುಪೀಸ್ನಿಂದ ಡಿಸೈನರ್ ಸ್ಯಾರೀಸ್ ನೀವು 200ನಿಂದ ಸ್ಟಾರ್ಟ್.
ಬರೀ 200 ರೂಪಾಯಿ. ಫುಲ್ ಡಿಸೈನರ್ ಸೀರೆ ಅಂದ್ರೆ ಸ್ಟೋನ್ ಇರೋದು, ವರ್ಕ್ ಇರೋದು, ಈ ರೀತಿ ಏನ್ ಸೀರೆಗಳು ಇರ್ತಾವಲ್ಲ ಮ್ಯಾಮ್, ಒಂದ್ ಸೀರೆ ತೋರಿಸ್ಬೋದ ನಮ್ಗ?
ಎಸ್, एक साड़ी मेरे एक designer sari, lemon colour, lemon colour ಅಲ್ಲಿ satin border. This is a highlight point. ಇಲ್ಲಿ ನೋಡಿ, ಸ್ಯಾಟಿನ್ ಅಲ್ಲಿ ಫ್ಯಾಬ್ರಿಕ್. ಸೊ ಇದು ಹೈಲೈಟ್, ಇದು ವರ್ಕ್, ಹ್ಯಾಂಡ್ ವರ್ಕ್ ಮಾಡಿದ್ದಾರೆ.
ಸೊ ಎಕ್ಸ್ಟ್ರಾ ವರ್ಕು ಮಾಡೋ ಅವಶ್ಯಕತೆ ಇಲ್ಲ ಸರಿಗೆದಲ್ಲಿ.
ಕರೆಕ್ಟ್. ಇದು ನೋಡ್ರಿ ಸೀರೆ ಸರಗ. ಇದಕ್ಕೆ ಈ ರೀತಿ ಮಸ್ತ್ ಒಂದ್ ಡಿಸೈನರ್ ಕುಚ್ಚುನು ಮಾಡ್ಯಾರು. ಸಿಂಪಲ್ ಟ್ರೆಡಿಷನಲ್ ಕುಚ್ಚುನು ಅಲ್ಲ, ಒಂಥರ ಫ್ಯಾನ್ಸಿ ಕುಚ್ಚು ಐತಿ. ಸೊ ಹಿಂಗಾಗಿ ಜಾಸ್ತಿ ಲುಕ್ ಬರಾಕತೈತಿ. ಆಮೇಲೆ ಸ್ಯಾಟಿನ್ ಬಾರ್ಡರ್ ಐತಿ. ಸೊ ಈ ರೀತಿ ಬಂದ್ ಇದನ್ನ ಜಸ್ಟ್ ಮ್ಯಾಮ್ ಸ್ಯಾಂಪಲ್ ಅಂತ ತೋರ್ಸತ್ತಾರು. ಈ ರೀತಿ ಬಹಳ ಅದಾವು.
ಈ ಸ್ಯಾರೀಸ್ ಮಾರ್ಕೆಟ್ ಅಲ್ಲಿ approximately if you go to boutique variety samples ನ ಇರ್ತಾರೆ, 2000, 3000 you have to give in boutique pattern variety sarees. So ಇಲ್ಲಿ ಬಂದ್ರೆ 200 ನಿಂದ ನೀವು ಪರ್ಚೇಸ್ ಮಾಡ್ಕೋಬಹುದು.
ಬಾಪ್ರೆ, ಅಂದ್ರೆ ಎಷ್ಟೊಂದು ಮಾರ್ಜಿನ್ ನೀವು ಗಳಿಸ್ಬಹುದು. ಯಾರ್ ವ್ಯಾಪಾರ ಮಾಡಾಕತ್ತೀರಿ ಅವ್ರಿಗೆ ಹೇಳಾಕತ್ತೀನಿ, ಎಷ್ಟೊಂದು ಮಾರ್ಜಿನ್ ನೀವ ಗಳಿಸ್ಬಹುದು ಅನ್ನೋದ್ ವಿಚಾರ ಮಾಡ್ರಿ. ಮತ್ ಒಂದ್ಸರ್ತಿ Ajmera Fashion ಖಂಡಿತ ವಿಸಿಟ್ ಮಾಡ್ರಿ. ಬಹಳ ಅಂದ್ರ ಬಹಳ ನಿಮ್ಮ ಬಿಸ್ನೆಸ್ ಬಹಳ ಗ್ರೋ ಆಗ್ತೈತಿ.
ಎಸ್,
ಆಮೇಲೆ ಈ ರೀತಿ ಚಲೋ ಕ್ವಾಲಿಟಿ ಬಟ್ಟಿನ ನೀವು ನಿಮಗ್ ರೀಸನೇಬಲ್ ಪ್ರೈಸ್ ಒಳಗ್ ಸಿಕ್ತಂದ್ರ ಆಬ್ವಿಯಸ್ಲಿ ನೀವು ನಿಮ್ ಕಸ್ಟಮರ್ಸ್ನು ರೀಸನೇಬಲ್ ಪ್ರೈಸ್ ಒಳಗನ ಮಾರ್ತೀರಿ. ಸೊ ಹಿಂಗಾಗಿ ಏನಾಗ್ತೈತೆ ಅಂದ್ರೆ ನಿಮ್ಮ ಕಸ್ಟಮರ್ಸ್ ಎಲ್ಲಿನೂ ಹೋಗಂಗಿಲ್ಲ ನಿಮಗ್ ಬಿಟ್ಟು. ಆಲ್ವೇಸ್ ಅವ್ರು ನಿಮ್ ರೆಗ್ಯುಲರ್ ಪರ್ಮನೆಂಟ್ ಕಸ್ಟಮರ್ಸ್ ಆಗ್ಬಿಡ್ತಾರು.
ರೆಗ್ಯುಲರ್ ಆಗಿ ಬಂದು
Because price wise ನೀವು ಬಹಳ ಚಲೋ ಕ್ವಾಲಿಟಿ ಕೊಡಾಕತ್ತೀರಿ, ಪ್ರೈಸ್ನು ಕಡಿಮೆ ಐತಿ. ಸೊ ಹಂಗಿದ್ದಾಗ ಕಸ್ಟಮರ್ಸ್ ಇನ್ನೇನ್ ಬೇಕಲ್ಲ.
ಏನು ಅದೇ ಸರ್ವಿಸ್ ಅವ್ರು ಮುಖ್ಯವಾಗಿ ನೋಡ್ತಾ ಇರೋದು.
Correct.
ಸಿಲ್ಕ್ ಅಲ್ಲಿ ಹೈ ರೇಂಜ್ ನೋಡಿದೀವಿ. ನಾನು ಹೇಳಿರೋ ತರ ಇದು low range segment, rapier silk.
Okay.
ಇಲ್ಲಿ ರ್ಯಾಪಿಯರ್ ಸಿಲ್ಕ್ ಅಂದ್ರೆ rapier silk, light weight sarees, easy to wear sarees, rapier cotton sarees.
Okay.
ಇವಾಗ ಸಮ್ಮರ್ ಸೀಸನ್ ಅಂದ್ರೆ ಈ ತರ ಸ್ಯಾರೀಸ್ ಇವಾಗ ಡಿಮ್ಯಾಂಡ್ ಇದೆ. ಸೌತ್ ಅಲ್ಲಿ ಬರೋರ್ಗೆ ಈ ಡಿಮ್ಯಾಂಡ್, ಈ ಸೆಗ್ಮೆಂಟ್ ಯಾವಾಗ್ಲೂ ಬಿಸಿ ಸೆಗ್ಮೆಂಟ್. 130ನಿಂದ ಸ್ಟಾರ್ಟ್ ಆಗುತ್ತೆ silk saris.
Oh my God, ಬರೀ
ಎಷ್ಟು ಬ್ಯೂಟಿಫುಲ್ ರಾಮ ಕಲರ್ ಅಲ್ಲಿ ಕಾಂಬಿನೇಷನ್ ನೋಡಿ, ವಿವಿಂಗ್ ವರ್ಕ್ ಅಲ್ಲಿ ಸಿಲ್ಕ್
130 ಅಲ್ಲ,
130ನಿಂದ ಸ್ಟಾರ್ಟ್ ಆಗುತ್ತೆ.
113,
130.
130, 130 ರುಪೀಸ್ ಅಂದ್ರೆ ಬರೀ 130 ರೂಪಾಯಿದಿಂದ ಇಲ್ಲಿ ಸೀರೆಗಳು ಶುರು ಆಗಕತ್ತಾವು. ಮತ್ ಮ್ಯಾಮ್ ಹೇಳಕತ್ತಾರು ಸೌತ್ ದಿಂದ ಯಾರ್ಯಾರು ಬರ್ತಾರಂದ್ರೆ ನಮ್ ಸೈಡ್ ದಿಂದ ಯಾರ್ಯಾರು ಬರ್ತಾರಲ್ಲ ಅವ್ರಿಗೆ ಇದು ಹೈಯೆಸ್ಟ್ ಸೆಲ್ಲಿಂಗ್ ಪ್ರಾಡಕ್ಟ್ ಅಂತ.
Rapier silk light weight.
correct.
ಇವಾಗ ಈ ತರ ಬಿಸಿಲು ಸೀಸನ್ ಅಲ್ಲಿ ಈ ತರ trending varieties, peach colour, digital print
ಎಷ್ಟ್ ಮಸ್ತ್ ಐತಿ, ಫ್ರೆಶ್ ಕಲರ್ ಐತಿ. ಸೊ ಇದ್ರೊಳಗನು ಬಂಡಲನ ಇರ್ತೈತಲ್ಲ ಇದ್ರೊಳಗ.
bunch, anything you can see. ಎಲ್ಲ ಏನ್ ತಗೊಂಡ್ರು ಇದರಲ್ಲಿ ನಿಮಗೆ ಫೈವ್ ಕಲರ್ಸ್ ಇದೆ.
Okay
So have to take five. So ಇದರಲ್ಲಿ ನಿಮಗೆ ಫೋರ್ ಕಲರ್ಸ್ ಇದೆ, have to take four.
okay Okay.
So depend on ಬಟ್ಟೆ, depend on design, depend on price, pieces vary ಆಗುತ್ತೆ. ಅದರಲ್ಲಿ 10 ಇರುತ್ತೆ, 12 ಇರುತ್ತೆ, 4 ಇರುತ್ತೆ, 2 ಇರುತ್ತೆ. ನೀವು ಬಂದು ನೋಡಿದ್ರೆ ಆರಾಮಾಗಿ ನೋಡ್ಬಿಟ್ಟು ಒಂದಿನ
ಈಗ ಇನ್ ಕೇಸ್ ನಮಗ್ ಬರಕ್ ಪಾಸಿಬಲ್ ಇಲ್ಲ, ನಾವು ಬಹಳನ ದೂರ ಇರ್ತೀವಿ ಅಥವಾ ಏನೋ ಒಂದು ಕಾರಣಕ್ಕಾಗಿ ಬರಕ್ ಆಗಂಗಿಲ್ಲ, ಸೊ ಅವಾಗ ಏನ್ ಮಾಡ್ಬೋದು?
ಸೇಮ್ ವಿಸಿಟ್ ಪರ್ಚೇಸ್ ಯಾವ ಥರ ಮಾಡ್ತಾ ಇದ್ದೀರೋ, WhatsApp ನಿಮಗೆ ಎಲ್ಲ ಫೈಲ್ ಫೋಲ್ಡರಲ್ಲಿ images, quantity, colours, segment, overall with bill ನಿಮಗೆ ಕಳ್ಸ್ಕೊಡ್ತಾರೆ.
ಓಕೆ, ಸೊ ಆನ್ಲೈನ್ ಅಲ್ಲಿನೇ ನಾವು ಪ್ರಾಡಕ್ಟ್ ಚೆಕ್ ಮಾಡ್ಬೋದು.
ಎಸ್, ಚೆಕ್ ಮಾಡ್ಬೋದು, ಸೆಲೆಕ್ಟ್ ಮಾಡ್ಕೋಬೋದು, ಪೇಮೆಂಟ್ ಮಾಡ್ಬೋದು.
ಸೊ ಆನ್ಲೈನ್ ಒಳಗೆ ಈಗ ಜನರಲಿ ಹಂಚುತ್ತಾರೆ, ಯಾಕಂದ್ರ ತೋರಿಸ್ತಾರ ಒಂದು, ಕಳಿಸ್ತಾರ ಒಂದು.
ನೋ, ಆ ಪ್ರಾಬ್ಲಮ್ ಇಲ್ಲ. ಅಜ್ಮೀರಾ ಸರ್ವಿಸಸ್ ನೋಡಿದ್ರೆ ಆ ಪ್ರಾಬ್ಲಮ್ ಇಲ್ಲ. ಅದಕ್ಕೆ ಇಷ್ಟು ಜನ ಬಹಳ ನಮ್ಮ ಹತ್ರ ಬರ್ತಾ ಇರೋದು, ತಗೊಳ್ತಾ ಇದ್ದಾರೆ. ಎಷ್ಟು ವಿಸಿಟಲ್ಲಿ ನಮ್ಮ ಹತ್ರ ಸೇಲ್ ಆಗ್ತಾ ಇದೆ, ಅಷ್ಟು ಡಬಲ್ ಟು the four ಆನ್ಲೈನಲ್ಲಿ ನಾವು ತುಂಬ ಸರ್ವಿಸಸ್ ನಮಗೆ ಅಷ್ಟು ಕೊಡ್ತಾ ಇದ್ದೀವಿ.
ಕೊಡ್ತಾರೆ.
ಸೊ ಆ ಪ್ರಾಬ್ಲಮ್ಸ್ ಇರಲ್ಲ. ಹಂಗೆ ಏನಾದ್ರು ಇದ್ರೂ ನೀವು 100% ಮಾತಾಡಿ ಎಕ್ಸಿಕ್ಯೂಟಿವ್ ಹತ್ರ ರೀಪ್ಲೇಸ್ ಮಾಡಿ.
ಓಕೆ, ಸೊ ಇನ್ ಕೇಸ್ ಈಗ ನಾವು ಅಲ್ಲಿ ಕೂತು ಆರ್ಡರ್ ಹಾಕಿದ್ವಿ, ಈಗ ನಮ್ಮ ಮನೆಗ್ ಬತ್ತಪ್ಪ ಟ್ರಾನ್ಸ್ಪೋರ್ಟ್ ಬಂದ್ಮೇಲೆ ಓಪನ್ ಮಾಡಿದ್ವಿ, ಏನಾದ್ರು ಡ್ಯಾಮೇಜ್ ಅದು ಇತ್ತಂದ್ರ?
ನಿಮಗೆ ರೀಪ್ಲೇಸ್ ಆಪ್ಷನ್ ಇದೆ.
ಓಕೆ
ರೀಪ್ಲೇಸ್ ಆಪ್ಷನ್ ಹಂಗೆ ನಿಮಗೆ ಡ್ಯಾಮೇಜ್ ಬರೋ ಸಾಧ್ಯ ಇಲ್ಲ.
okay
ಇಷ್ಟು ದೊಡ್ಡ ಮ್ಯಾನುಫ್ಯಾಕ್ಚರ್ಸ್, ಇಷ್ಟು multiple segments, entire world wide transport shipping ಕೊಡ್ತಾ ಇದ್ದೀವಿ ಸೇಫಾಗಿ. ನಿಮಗೆ 10 to 12 ಡೇಸಲ್ಲಿ ಬಂದ್ಬಿಡುತ್ತೆ ಇಂಡಿಯಾದಲ್ಲಿ.
okay
and international ಅಂದರೆ ಸಿ ಸರ್ವಿಸಸ್ ಕೊಡ್ತಾ ಇದ್ದೀವಿ, ಕಾರ್ಗೋ ಸರ್ವಿಸಸ್ ಕೊಡ್ತಾ ಇದ್ದೀವಿ.
okay
so ನಿಮಗೆ ಈ ಥರ ಪ್ರಾಬ್ಲಮ್ ಇಲ್ಲ. ಪ್ರಾಬ್ಲಮ್ ಬಂದ್ರೂ ನಿಮಗೆ ರೀಪ್ಲೇಸ್ ಮಾಡಿಸ್ಕೋಬೋದು.
ಓಕೆ, ಹಂಗಾದ್ರೆ ಏನ್ ಚಿಂತೆ ಇಲ್ಲ. Because generally ಹೆಣ್ಮಕ್ಳಿಗೆ ಎಷ್ಟು ದುಡ್ಡು ಹಾಕಿರ್ತೀವಿ, ಚಲೋ ಕ್ವಾಲಿಟಿ ಬರ್ಬೇಕು, ಎಲ್ಲ ಹಿಂಗ್ ಬಂದ್ರೆ ಏನ್ ಮಾಡೋದಪ್ಪ ಅಂತ ಟೆನ್ಷನ್ ಇರ್ತೈತಿ. So safe and the secure delivery ಅವರು ಕೊಡಕತ್ತಾರ. ಇನ್ ಕೇಸ್ ನಿಮಗ್ ಬಂದ್ರ ಬಹಳ ಚಲೋ, because personally ನಿಮ್ಗ ಒಂದ್ ಎಕ್ಸ್ಪೀರಿಯನ್ಸ್ ಸಿಗ್ತೈತಿ, ಹೆಂಗೈತಿ ಏನೈತಿ ಎಲ್ಲ ನಿಮ್ ಮನಸ್ಸೊಳಗೆ ಏನ್ ಡೌಟ್ ಐತಿ ಕ್ಲಿಯರ್ ಮಾಡಿನ ನೀವು ಪರ್ಚೇಸ್ ಹೋಗ್ಬೋದು. ಬಟ್ ಇನ್ ಕೇಸ್ ಇಲ್ಲಪ್ಪ ನಾವು ಪಾಸಿಬಲ್ ಅನ್ನ ಇಲ್ಲ ಅಂತ ಅಂದಾಗ ನೀವು ಆನ್ಲೈನ್ ಆಪ್ಷನ್ ಚೂಸ್ ಮಾಡ್ಬೋದು, ಅದಕ್ಕೂ ಏನು ಪ್ರಾಬ್ಲಮ್ ಇಲ್ಲ.
ಇಲ್ಲ. High range designer last section, busy section, ಅದಕ್ಕೆ ಲಾಸ್ಟಲ್ಲಿ ಇಟ್ಟಿದ್ದಾರೆ. ಸೊ ಇದೆಲ್ಲ ಸ್ಯಾಂಪಲ್ಸ್. ಇದು ಬಂದ್ಬಿಟ್ಟು ನೋಡಿಬಿಟ್ಟು ಸೆಲೆಕ್ಟ್ ಮಾಡ್ಕೊಳ್ತಾರೆ ಕಸ್ಟಮರ್ಸ್. ಇದರಲ್ಲಿ ಇನ್ನೂ ಎಷ್ಟು ಸ್ಯಾಂಪಲ್ಸ್ ಇದೆ ಅಂತ ಅವ್ರು ತೋರಿಸ್ತಾರೆ. ಸೊ ಇದೆಲ್ಲ 800ನಿಂದ ಸ್ಟಾರ್ಟ್ ಆಗುತ್ತೆ.
ಓ ಮೈ ಗಾಡ್, ಬರೀ 800 ರೂಪಾಯಿ.
But in retail concept the sarees are selling 7,000, 6,000, 10,000, 12,000 retail ಬೊಟ್ಟಿಕಲ್ಲಿ. ಅದಕ್ಕೆ ಇದನ್ನು heavy designer hand work sarees ಅಂತ ಹೇಳ್ತೀವಿ.
ಓಕೆ,
ಸೊ ಇಲ್ಲಿ ನೋಡಿ ಎಷ್ಟು ಫ್ಯಾನ್ಸಿ ಆಗಿದೆಯೋ.
ವಾವ್, ಎಷ್ಟು ಮಸ್ತ್ ಐತಿ ಸೀರೆ, ಭಾರಿ ಮಸ್ತ್ ಐತಿ.
ಈ ವರ್ಕ್
ಸೊ ನೋಡ್ರಿ, ಒಂದ್ ಸ್ವಲ್ಪ ವೇರ್ ಮಾಡಿ ತೋರ್ಸಾತೀನಿ ಅಂದ್ರೆ ನೋಡ್ಕೊಳ್ಳೋ ಒಂದ್ ಐಡಿಯಾ ಬರ್ತೈತಿ ವೇರ್ ಮಾಡಿದ್ಮೇಲೆ.
ಎಕ್ಸಾಕ್ಟ್ಲಿ.
ಬಾರಿ ಮಸ್ತ್ ಫ್ರೆಶ್ ಕಲರ್ ಐತಿ.
ಮದುವೆ ಫಂಕ್ಷನ್, ಪಾರ್ಟಿ, ಸೆಮಿ ಬ್ರೈಡಲ್, ಹಲ್ದಿ ಫಂಕ್ಷನ್ಸ್ಗೆ ಇಲ್ಲಿ ಬಂದ್ಬಿಟ್ಟು ಎಷ್ಟೋ ಜನ ಕಲೆಕ್ಷನ್ಸ್ ತಗೊಳ್ತಾರೆ. ಇದು ಎಲ್ಲ ಸ್ಯಾರಿ ಸ್ಯಾಂಪಲ್ಸು.
ಸೊ ಇಲ್ಲಿ ಆಲ್ರೆಡಿ ಎಲ್ಲ ಈ ರೀತಿ ಹಾಸಿ ಇಟ್ಟಾರ, ಅಂದ್ರೆ ಜಸ್ಟ್ ಒಬ್ರು ಕಸ್ಟಮರ್ಸ್ ಬಂದು ನೋಡ್ ಹೋಗ್ಯಾರು. ಸೊ ನೀವೇನಾದ್ರೂ ಇಲ್ಲಿ ಬಂದು ಪರ್ಚೇಸ್ ಮಾಡ್ತೀನಿ ಅಂದ್ರ ಇಲ್ಲಿರೋ ಎಕ್ಸಿಕ್ಯೂಟಿವ್ಸ್ ಏನ್ ಮಾಡ್ತಾರಂದ್ರ ಪೂರ್ತಿ ಸೀರೆ ಅಂದ್ರೆ ನೀವು ಟೇಬಲ್ ನೋಡ್ಬೋದು, ಇದು ಎಷ್ಟು ದೊಡ್ಡದೈತಿ.
ಎಸ್,
ಪೂರಕ ಪೂರ ಇಲ್ಲಿ ನಿಮ್ಗ ಪ್ರಾಪರ್ ಆಗಿ ಪ್ರತಿಯೊಂದು ಸೀರೆನ ಓಪನ್ ಮಾಡಿ ಅದ್ರ ಕ್ವಾಲಿಟಿ, ಅದರ ಡಿಸೈನ್, ಅದ್ರ ಪ್ರೈಸ್, ಅದ್ರೊಳಗೆ ಎಷ್ಟು ವೆರೈಟೀಸ್ ಬರ್ತಾವ ಎಲ್ಲ ಎವ್ರಿಥಿಂಗ್ ಸೀರೆ ರಿಲೇಟೆಡ್ ಏನೇನ್ ಇರ್ತೈತಿ ಅದು ಎಲ್ಲ ಪೂರ್ತಿ ಈ ರೀತಿ ಓಪನ್ ಮಾಡಿ ತೋರಿಸಿ ಎಕ್ಸ್ಪ್ಲೇನ್ ಮಾಡಿದ್ಮೇಲೆ ಆಮೇಲೆ ನಿಮಗ್ ಸ್ಯಾಟಿಸ್ಫೈ ಆದ್ಮೇಲೆ ನೀವು ತಗೋಬಹುದು.
ತಗೋಬೋದು. ಸೊ ಇಲ್ಲಿನೂ ಡಿಸೈನರ್ ಸ್ಯಾರೀಸ್ ಇದೆ, ಅಲ್ಲಿನೂ ನೋಡೋಣ.
ಓಕೆ
ಇಲ್ಲಿ heavy designer concept saree, heavy designer. So 1000 ರುಪೀಸ್ನಿಂದ start ಆಗುತ್ತೆ.
Okay
Heavy hand work
okay. So ಈ ರೀತಿ ಸೀರೆ ಮೇಲೆಲ್ಲ ಫುಲ್ ಇದೇನ್ ಕಾಣ್ಸಾಕತೈತಿ, ಇದು ಹ್ಯಾಂಡ್ ವರ್ಕ್ ಐತಿ, ಹೆವಿ ಹ್ಯಾಂಡ್ ವರ್ಕ್ ಬರ್ತೈತಿ. ಎಷ್ಟು? 1000 ರುಪೀಸ್ ದಿಂದ ಶುರು.
1000ನಿಂದ ಸ್ಟಾರ್ಟ್ ಆಗುತ್ತೆ.
ಓಕೆ. ಸೊ ಮ್ಯಾಮ್, ನಮಗೊಂದು ಕಾಮನ್ ಕ್ವಶನ್ ಎಲ್ಲಾರ ಮೈಂಡ್ ಒಳಗೆ ಬರುವಂತದ, ಕ್ಯಾಶ್ ಆನ್ ಡೆಲಿವರಿ ಸರ್ವಿಸ್ ಐತಿ ನಿಮ್ ಕಡೆ?
Party wear, no cash on delivery.
Okay, first payment ಮಾಡಬೇಕು.
Yes, no cash on delivery.
Okay ಓಕೆ.
ಬಿಲ್ಲೆಲ್ಲ ಕಳಿಸ್ಕೊಡ್ತಾರೆ, ನೋಡಿಬಿಟ್ಟು ನೀವು ಹಂಗೆ ನೀವು ಸರ್.
ಸೊ ಯಾರಿಗೆ ಏನೋ ಮೋಸ ಆಗಂಗಿಲ್ಲಲ್ಲ?
ನೋ ನೋ ನೋ, ಹಂಗೆ ನಿಮಗೆ ಮೋಸ ಆಗೋ ಈ ವಿಷಯನೇ ಇಲ್ಲ ಅಜ್ಮೀರಾದಲ್ಲಿ.
<laughs>
20 ಇಯರ್ಸ್ ಸರ್ವಿಸಸ್ ಪ್ರೊವೈಡ್ ಮಾಡ್ತಾ ಇದ್ದಾರೆ. ಸೊ ಅದಕ್ಕೆ ಬೈ ಮಿಸ್ಟೇಕ್ ಅದಕ್ಕೆ ನೀವು ಒಂದು ಸತಿ ವಿಸಿಟ್ ಮಾಡಿದ್ರೆ ನಿಮಗೆ ಒಂದು ಕಾನ್ಫಿಡೆನ್ಸ್, ಕ್ಲಾರಿಟಿ ಎಲ್ಲ ನಿಮಗೆ ಕ್ಲಿಯರ್ ಆಗಿಬಿಡುತ್ತೆ.
ಓಕೆ, ಹಾ, ಕರೆಕ್ಟ್ ಕರೆಕ್ಟ್. ಸೊ ಯಾರಿಗಾದ್ರೂ ಮನಸ್ಸೊಳಗ ಐತಪ್ಪ ನಾವು Ajmera Fashion ಒಳಗ್ ಶಾಪಿಂಗ್ ಮಾಡ್ಬೇಕು, ಬಟ್ ಏನೋ ಮೋಸ ಆಗ್ತತಿ, ಅದನ್ನ ಆಗ್ತತಿ, ಹಿಂಗೇನೋ ಒಂದ್ ಭಯ ಇರ್ತತಲ್ಲ ಎಲ್ಲಾರ್ಗಿ, ಸ್ಪೆಷಲಿ ಹೆಣ್ಮಕ್ಳಿಗೆ.
ಎಸ್,
because ಹೆಣ್ಮಕ್ಳು ಏನ್ ಮಾಡ್ತಾರಂದ್ರ ತಮ್ಮ ಹಸ್ಬೆಂಡ್, ತಮ್ಮ ರಿಲೇಟಿವ್ಸ್ ಯಾರ್ಯಾರ ಕಡೆ ಅಂದ್ರು ನಾನು ಬಿಸ್ನೆಸ್ ಮಾಡ್ತೀನಿ ಅಂತ ಕ್ಯಾಪಿಟಲ್ ಹೆಂಗಾದ್ರೂ ಮಾಡಿ ಮ್ಯಾನೇಜ್ ಮಾಡಿರ್ತಾರೋ. ಸೊ ಅದು ಪ್ರಾಪರ್ ಆಗಿ ಯೂಸ್ ಮಾಡ್ಬೇಕು ಅನ್ನೋ ಪ್ರತಿ ಲೇಡಿ ಆಸೆ. ಸೊ ಹಿಂಗಾಗಿ ನಿಮ್ಗೆ ಏನಾದ್ರು ಡೌಟ್ ಇತ್ತಂದ್ರ ಒಂದ್ಸಲ ನೀವು ಪರ್ಸನಲಿ ಬಂದು ವಿಸಿಟ್ ಮಾಡಿದಂದ್ರ ನಿಮ್ಗ ಒಂದ್ ಕಾನ್ಫಿಡೆನ್ಸ್ ಬರ್ತೈತಿ, ಹೌದಲ್ಲ? ಸೊ ಹಿಂಗಾಗಿ ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ ಒಳಗೂ ಎಲ್ಲಾ ಡೀಟೇಲ್ಸ್ ಕೊಟ್ಟಿರ್ತೀನಿ, Ajmera Fashion ಎಲ್ಲೈತಿ, ಏನ್ ಅಡ್ರೆಸ್, ಪ್ಲಸ್ ಸ್ಕ್ರೀನ್ ಮೇಲೆ ವಿಡಿಯೋ ಸ್ಟಾರ್ಟ್ ಆದಾಗಿಂದನ ಒಂದ್ ನಂಬರ್ ಬರಾಕತೈತಿ.
ಎಕ್ಸಾಕ್ಟ್ಲಿ.
ಆ ನಂಬರ್ ಮೇಲೆ ನೀವು ಕಾಲ್ ಮಾಡಿ ಮತ್ತೆ ನಿಮಗೆ ಏನಾದ್ರೂ ಡೌಟ್ಸ್ ಇತ್ತಂದ್ರ ನೀವು ಕೇಳ್ಬಹುದು. ನಾನು ನನ್ ಕಡೆಯಿಂದ ಎಷ್ಟಾಗ್ತೈತಿ ಅಷ್ಟು ಸ್ಯಾಂಪಲ್ಸ್ ಅನ್ನ ತೋರ್ಸಕ್ ಟ್ರೈ ಮಾಡೀನಿ. ಅತಿ ದೊಡ್ಡ ಸಮುದ್ರ, ಎಲ್ಲಾನು ತೋರ್ಸಕ್ ಒಂದ್ ವಿಡಿಯೋ ಒಳಗ್ ಪಾಸಿಬಲ್ ಇಲ್ಲ. ಬಟ್ ಆದ್ರೂ ಮ್ಯಾಮ್ ನಮಗ ಬೆಸ್ಟ್ ಅಂದ್ರ ಬೆಸ್ಟ್ ತೋರ್ಸಕ್ ಟ್ರೈ ಮಾಡ್ಯಾರು. ಸೊ ಇನ್ ಕೇಸ್ ಇನ್ನೂ ಇದು ಬಿಟ್ಟು ನಿಮಗೆ ಏನಾದ್ರು ಡೌಟ್ ಇತ್ತಂದ್ರೆ ನೀವು ಆ ನಂಬರ್ ಕಾಲ್ ಮಾಡಿ ಮಾತಾಡ್ಬೋದು. ಇನ್ ಕೇಸ್ ನಾವು ಆ ನಂಬರ್ ಕಾಲ್ ಮಾಡಿ ಮಾತಾಡ್ತೀವಿ, ನಮಗ ಇಂಗ್ಲಿಷ್ ಬರಂಗಿಲ್ಲ, ಹಿಂದಿ ಬರಂಗಿಲ್ಲ ಅಂದ್ರ ಕನ್ನಡ.
ಕನ್ನಡ ಎಕ್ಸಿಕ್ಯೂಟಿವ್ಸ್ ಇದ್ದಾರೆ.
ಓಕೆ
ಪ್ರತಿಯೊಂದು ಲ್ಯಾಂಗ್ವೇಜ್ ಸ್ಟೇಟ್ಸ್ಗೆ ಅಲ್ಲಿ ಆಟೋಮೆಟಿಕ್ ಆಗಿ ನಿಮಗೆ ಎಕ್ಸಿಕ್ಯೂಟಿವ್ಸ್ ಕನೆಕ್ಟ್ ಆಗ್ಬಿಡ್ತಾರೆ.
ಓಕೆ, ಸೊ ನೀವು ಕನ್ನಡ ಲ್ಯಾಂಗ್ವೇಜ್ ಒಳಗನ ಕಂಫರ್ಟೇಬಲಿ ಮಾತಾಡ್ಬೋದು. ಈವನ್ ಇಲ್ಲಿ ಬಂದ್ರು
ಕನ್ನಡ ಎಕ್ಸಿಕ್ಯೂಟಿವ್ಸ್ ಪ್ರೊವೈಡ್ ಮಾಡ್ತಾರೆ. ಬಂದರೆ ರಿಸೆಪ್ಷನ್ ಅಲ್ಲಿ ಭೇಟಿ ಮಾಡಬೇಕು.
ಓಕೆ, ಬಂದ್ರೆ ರಿಸೆಪ್ಷನ್ ಒಳಗನ ಭೇಟಿಯಾಗಿ ನೀವು ನಿಮಗ ಲ್ಯಾಂಗ್ವೇಜ್ ಯಾವ ಲ್ಯಾಂಗ್ವೇಜ್ ಕಂಫರ್ಟೇಬಲ್, ಕನ್ನಡ ಅಂತಾನೆ ಹೇಳಕತ್ತಿಲ್ಲ, ಈವನ್ ನಿಮಗ್ ಬೇರೆ ಯಾವ್ದಾದ್ರು ಲ್ಯಾಂಗ್ವೇಜ್ ಬರ್ತೈತಿ ಅಂದ್ರ ಆ ಲ್ಯಾಂಗ್ವೇಜ್ ಒಳಗ್ ನೀವು ಕಂಫರ್ಟೇಬಲ್ ಇದ್ರೆ ನೀವು ಹೇಳಿದ್ರೆ ಆ ಎಕ್ಸಿಕ್ಯೂಟಿವ್ ನಿಮ್ ಜೊತೆ ಕನೆಕ್ಟ್ ಆಗಿ ಪೂರ್ತಿ ಶಾಪ್ ಎಲ್ಲ ನಿಮಗೆ ಎಕ್ಸಾಕ್ಟ್ಲಿ ಏನ್ ನೋಡ್ದೈತಿ, ಪ್ರೈಸ್ ರೇಂಜ್, ಈವನ್ ಅವರು ಗೈಡೆನ್ಸ್ ಕೊಡ್ತಾರೆ. Because ನಾನು ಆಗಲೇ ನೋಡಿದ್ನಿ, ಬಹಳಷ್ಟು ಜನ ಫಸ್ಟ್ ಟೈಮ್ ಬಿಸ್ನೆಸ್ ಮಾಡಕಂತ ಬಂದಾರು. ಸೊ ಅವ್ರಿಗೆ ಯಾವ ರೀತಿ ಬಿಸ್ನೆಸ್ ಮಾಡ್ಬೇಕು, ಈಗ ಸದ್ಯ ಮಾರ್ಕೆಟ್ ಒಳಗ್ ಯಾವ ಮಟೀರಿಯಲ್ಸ್ ಟ್ರೆಂಡಿಂಗ್ ಒಳಗದಾವು, ಹೈ ಸೆಲ್ಲಿಂಗ್ ಯಾವ್ದೈತಿ, ಫಾಸ್ಟ್ ಮೂವಿಂಗ್ ಯಾವ್ದೈತಿ, ಸೊ ಅದನ್ನ ಕೂಡ ಸಜೆಸ್ಟ್ ಮಾಡ್ತಾರೋ. ಅದರಿಂದ ನನ್ಗೂ ಚಲೋ ಅನಿಸ್ತು. ಅಂದ್ರ ಕೆಲವೊಬ್ರು ಜನಕ್ಕೆ ನಾಲೆಜ್ ಇರಂಗಿಲ್ಲ, ಸೊ ಒಂದು ಡಿರೆಕ್ಷನ್ ಕೊಟ್ಟಂಗ ಆಗ್ತೈತಿ. So this is the best place. ನೀವೇನಾದ್ರೂ 2024 ಒಳಗ ಹೊಸದಾಗಿ ಏನಾದ್ರೂ ಮಾಡ್ಬೇಕು, ನಂದಂತ ಒಂದು ಐಡೆಂಟಿಟಿ ಕ್ರಿಯೇಟ್ ಮಾಡ್ಬೇಕು ಅಂತ ಇದ್ದಾಗ Ajmera Fashion Surat ಒಳಗಿರುವ ಅತಿ ದೊಡ್ಡ ಅಂಗಡಿಗ ನೀವು ವಿಸಿಟ್ ಮಾಡ್ಬೋದು. ನಿಮ್ಮ ಆಸೆನ ನೀವು ಏನ್ಗಂತಾರಪ್ಪ, ಡ್ರೀಮ್ ನಿಮ್ದು ಕಂಪ್ಲೀಟ್ ಮಾಡ್ಕೋಬಹುದು. So thank you very much ma'am. ನಮ್ಮ ವ್ಯೂವರ್ಸ್ಗೆಲ್ಲ ಈ ರೀತಿ ಡೀಟೇಲ್ ಆಗಿ ತೋರ್ಸಿದ್ಕ ಅವ್ರಿಗೂ ಒಂದು ಕ್ಲಿಯಾರಿಟಿ ಬಂದೈತಂತ ಅನ್ಕೋತೀನಿ.
Thank you, thank you. Yeah, sure, exactly.
ಈ ಕ್ಲಿಯಾರಿಟಿ ಬಿಟ್ಟು ಏನಾದ್ರೂ ಡೌಟ್ ಇತ್ತಂದ್ರೆ ನಾನು ಆಲ್ರೆಡಿ ನಂಬರ್ ಕೊಟ್ಟಿನಿ, ಅಲ್ಲಿ ನೀವು ಕಾಲ್ ಮಾಡ್ರಿ. ಈ ವಿಡಿಯೋನ ನಿಮ್ ಫ್ಯಾಮಿಲಿ, ಫ್ರೆಂಡ್ಸ್, ರಿಲೇಟಿವ್ ಜೊತೆ ಎಲ್ಲಾರ್ ಜೊತೆ ಶೇರ್ ಮಾಡ್ರಿ. ಬರೀ ಹೊಸದಾಗಿ ಬಿಸ್ನೆಸ್ ಶುರು ಮಾಡ್ಬೇಕು ಅಂತ ಏನಿಲ್ಲ, ಆಲ್ರೆಡಿ ನೀವು ಬಿಸ್ನೆಸ್ ಒಳಗದಿರಿ, ಈ ಎಲ್ಲಾ ಸೆಕ್ಷನ್ಸ್ ನಿಮ್ ಬಿಸ್ನೆಸ್ ಒಳಗೆ ಆಡ್ ಮಾಡಿದ್ರಿ ಅಂದ್ರೆ ಇನ್ನೂ ನಿಮ್ ಬಿಸ್ನೆಸ್ ಬಹಳ ಗ್ರೋ ಆಗ್ತೈತಿ. ಸೊ ಅವ್ರಿಗಿನೂ ಈ ವಿಡಿಯೋನ ಶೇರ್ ಮಾಡ್ರಿ. ಮತ್ ಸಿಗ್ತೀವಿ ನೆಕ್ಸ್ಟ್ ವ್ಲಾಗ್ ಒಳಗ.
ಅಲ್ಲಿ.
ಬಾಯ್ ಬಾಯ್.
ಬಾಯ್.